ನೀವು ನೋಡ್ತಾ ಇದ್ದೀರಾ ಜನಸೇವಾ ಕನ್ನಡ ಟಿವಿ, ಇದು ನಿಮ್ಮ ವಾಹಿನಿ.
ಮಂಡ್ಯ ನಗರದ ಮಿಮ್ಸ್ ಆವರಣದಲ್ಲಿ ಕರ್ನಾಟಕ ಅಸೋಸಿಯೇಷನ್ ಆಫ್ ರೆಸಿಡೆಂಟ್ ಡಾಕ್ಟರ್ಸ್ ಮಂಡ್ಯ group ವತಿಯಿಂದ ವೈದ್ಯರಾದ ರವಿಕಿರಣ್ ರವರು ಹಾಗೂ ಮೇರಿನ್ ಜೋಸೆಫ್ ರವರ ನೇತೃತ್ವದಲ್ಲಿ ಸ್ಟೇಫಂಡ್ ಹೆಚ್ಚಿಸಬೇಕೆಂದು ಒತ್ತಾಯಿಸಿ ಮೌನ ಮೆರವಣಿಗೆ ನಡೆಸುವ ಮೂಲಕ ಪ್ರತಿಭಟಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಡಾಕ್ಟರ್ ರವಿಕಿರಣ್ ರವರು, ಕರ್ನಾಟಕ ರಾಜ್ಯದಲ್ಲಿ ಸ್ಟೇಫಂಡ್ 40ರಿಂದ 45 ಸಾವಿರ ಕೊಡುತ್ತಾ ಇದ್ದು, ಆಲ್ ಓವರ್ ಇಂಡಿಯಾ 80ರಿಂದ 85 ಸಾವಿರ ಹಾಗೂ 1 ಲಕ್ಷದವರೆಗೂ ಕೊಡುತ್ತಾ ಇದ್ದಾರೆ. ಕರ್ನಾಟಕ ರಾಜ್ಯ ಬಿಟ್ಟು ತಮಿಳುನಾಡು, ಆಂಧ್ರ, ಕೇರಳ, ಮಹಾರಾಷ್ಟ್ರ, ಮಧ್ಯಪ್ರದೇಶ ಸೇರಿದಂತೆ ಮುಂತಾದ ಬೇರೆ ರಾಜ್ಯಗಳಲ್ಲಿ 10 ವರ್ಷಗಳಿಂದ ವರ್ಷ ವರ್ಷವೂ ಹೆಚ್ಚಿಸುತ್ತಲೇ ಇದ್ದು, ಕಳೆದ 4-5 ವರ್ಷದಿಂದ ನಮ್ಮ ರಾಜ್ಯದಲ್ಲಿ ಮಾತ್ರ ಹೆಚ್ಚಳವಾಗಿಲ್ಲ. ಒಂದು ವರ್ಷದಿಂದ ನಾವು ಮೌನ ಪ್ರತಿಭಟನೆ ನಡೆಸುವ ಮೂಲಕ ಸರ್ಕಾರವನ್ನು ಕೇಳಿಕೊಳ್ಳುತ್ತಿದ್ದರೂ ಸರ್ಕಾರ ಇದರ ಬಗ್ಗೆ ಗಮನ ಹರಿಸುತ್ತಿಲ್ಲ. ಕೂಡಲೇ ಸರ್ಕಾರ ನಮ್ಮ ಸ್ಟೇಫಂಡ್ ಹೆಚ್ಚಿಸಬೇಕೆಂದು ಒತ್ತಾಯಿಸಿದರು.
First year, second year, third ಇಯರ್ಗೆ ರೆಸ್ಪೆಕ್ಟಿವ್ಲಿ 1,10,000, 1,15,000, 1,20,000 ಅಷ್ಟು ಡಿಮ್ಯಾಂಡ್ ಮಾಡ್ತಿದ್ದೀವಿ. ಪಿಜಿಸ್ಗೆ 90, 95, 1 ಲಕ್ಷ ರೂಪಾಯಿ ತನಕ first year, second year, third ಇಯರ್ಗೆ ರೆಸ್ಪೆಕ್ಟಿವ್ಲಿ. ಆ್ಯಂಡ್ ಇಂಟರ್ನ್ಸ್ಗೆ 50,000ದ ಮೇಲ್ಪಟ್ಟಿಗೆ ಹೈಕ್ ಮಾಡಬೇಕು ಅಂತ ಡಿಮ್ಯಾಂಡ್ ಮಾಡ್ತಾ ಇದೀವಿ. ಇನ್ನೊಂದು, ಪ್ರತಿ ವರ್ಷನೂ ಒಂದು ಕಮಿಟಿ ಫಾರ್ಮ್ ಮಾಡಬೇಕು. ಕಮಿಟಿ ಟು ಬಿ ಫಾರ್ಮ್ that ಈ ಸ್ಟೈಫಂಡ್ ಮನಿ ಇನ್ಫ್ಲೇಷನ್ ತಕ್ಕನಂಗೆ, ಸೊ ಈವನ್ ಸ್ಟೈಫಂಡ್ ಅನ್ನು ಇನ್ಕ್ರೀಸ್ ಮಾಡಬೇಕು. It should be revised every year. And third demand is safe environment and strict security checks in and around the college and hospital premises. ನಾಲ್ಕನೇದು, strict actions or revised laws against any violence on any health care professionals. ಇಷ್ಟು ನಾಲ್ಕು ಮೈನ್ ಡಿಮ್ಯಾಂಡ್ಸ್ ಇದೆ ಸರ್.
ಈಗ ಕರ್ನಾಟಕ ರಾಜ್ಯದಲ್ಲಿ ಬೇರೆ ಕಡೆ ಎಲ್ಲ ಮಾಡ್ತಾ ಇದಾರಾ ಇಲ್ಲ?
ಎಲ್ಲ all over Karnataka, BMC, MMC.
ಎಲ್ಲ ಪ್ರತಿಯೊಂದು ಗೌರ್ಮೆಂಟ್ ಕಾಲೇಜಸ್ಗಳಲ್ಲಿ ಇರೋ ರೆಸಿಡೆಂಟ್ಸು, JRs, SR ship ಮಾಡೋರು ಪ್ರತಿಯೊಬ್ಬರು ನಾವು ಡಿಮ್ಯಾಂಡ್ ಮಾಡ್ತಾ ಇದೀವಿ ಸರ್.
ಚೇತನ್.
ಕೊಡ್ತೀನಿ ಸರ್. ನಮ್ದು first year, second year, third ಇಯರ್ಗೆ 45, 50, 55 ಕೊಡ್ತಾ ಇದ್ದಾರೆ sir. Throughout India on average 80, 85, 90 ಕೊಡ್ತಾ ಇದ್ದಾರೆ ಸರ್. ನಮ್ಮ ಪಕ್ಕದಾಗಿರೋ ಕೇರಳ ಆಗಿರ್ಬೋದು, ತಮಿಳ್ನಾಡು ಆಗಿರ್ಬೋದು, ಆಂಧ್ರ, ತೆಲಂಗಾಣ, ಮಹಾರಾಷ್ಟ್ರ ಪ್ರತಿಯೊಬ್ಬರು ಕೂಡ ಲಾಸ್ಟ್ 6 ಮಂತ್ಸ್ ಇಲ್ಲ ಒನ್ ಇಯರ್ ಅಲ್ಲಿ ರೈಸ್ ಆಗಿದೆ ಸರ್, ಹೈಕ್ ಆಗಿದೆ. ಬಟ್ ನಮಗೆ 4 ವರ್ಷದಿಂದನೂ ಹೈಕ್ ಆಗಿಲ್ಲ ಸರ್. ಹಂಗೆ ಅದೇ ಇನ್ನೊಂದು, ಥ್ರೂಔಟ್ ಇಂಡಿಯಾ ಆಲ್ಮೋಸ್ಟ್ ನಮ್ಮ ಕರ್ನಾಟಕನೇ ಜಾಸ್ತಿ ಫೀಸ್ ಸರ್ ಇಸ್ಕೊಂತ ಇರೋದು. ಸೊ ಆಲ್ಮೋಸ್ಟ್ ನಮ್ಗೆ 1,13,000 ಎಲ್ಲ ಇದೆ. ಬೇರೆ ಕಡೆ ಎಲ್ಲ 10,000, 15,000 ಫೀಸ್ ಇದೆ. ಸೊ ನಮಗೆ ಕೊಡೋದಿಲ್ಲಿ 40-45 ಸಾವಿರ ಕೊಡ್ತಾರೆ. ಫೀಸ್ ಮಾತ್ರ 1.5 ಲಕ್ಷ ಗಟ್ಟಲೆ ಇಸ್ಕೊಂಡಾಗ ನಮ್ಮ ಆಲ್ಮೋಸ್ಟ್ ಒನ್ ಇಯರ್ ಸ್ಟೈಪೆಂಡ್ ಫೀಸಿಗೆ ಹೋಗುತ್ತೆ ಸರ್. ಸೊ ಇಲ್ಲಿರೋರು ಪ್ರತಿಯೊಬ್ರು ಕೂಡ ಆಗ್ಲೇ 26, 27, 28 ವರ್ಷದವರು ಸರ್ ಆಗ್ಲೇ. ಸೊ ಅರ್ಧಕ್ಕರ್ಧ ಜನಕ್ಕೆ ಫ್ಯಾಮಿಲಿನೂ ಇರುತ್ತೆ.
ಸೊ ಹಂಗಾಗಿ ನಮಗೆ ಇದೊಂದು ಸ್ಟೈಪೆಂಡ್ ಅನ್ನು ಇನ್ಕ್ರೀಸ್ ಮಾಡಿದ್ರೆ ನಮಗೊಂದು ಸೇವಿಂಗ್ಸ್ ಆಗಿರ್ಬೋದು, ನಮ್ಮೊಂದು ಫ್ಯಾಮಿಲಿ ಹೆಲ್ಪ್ ಇದು ಮಾಡೋದಾಗಿರ್ಬೋದು. ಪ್ರತಿಯೊಬ್ಬರು most of them agriculture background ಇಂದಾನೇ ಇದೀವಿ ಸರ್ ನಾವು. ಸೊ ಹಂಗಾಗಿ ಫ್ಯಾಮಿಲಿಗೆ ಸಪೋರ್ಟ್ ಇದ್ದಂಗೆ ಆಗುತ್ತೆ ಸರ್. ನೋಡೋದಕ್ಕೆ ನಾವು ದೊಡ್ಡ ಡಾಕ್ಟರ್ ತರ ಮನೇಲಿ ಎಲ್ಲ ಇದ್ ಮಾಡ್ತಾರೆ, ಬಟ್ ದುಡ್ಡಂತೂ ನಮ್ಮ ಹತ್ರ ಏನೂ ಇರಲ್ಲ. ಸೊ ಇದನ್ನ ನೀವು ಪ್ಲೀಸ್ ಗಮನಕ್ಕೆ ತಗೊಂಡು ಎಷ್ಟು ಸಾಧ್ಯ ನಮ್ಗೆ ಡಿಮ್ಯಾಂಡ್ ನಾವು ಇಡ್ತಿರೋದಿಷ್ಟೇ ಸರ್. ನಮ್ಮ ಎಲ್ಲಿ ಥ್ರೂಔಟ್ ಇಂಡಿಯಾ ಏನೇನ್ ಕೊಡ್ತಾ ಇದಾರೋ ಅದನ್ನ ಕೊಡ್ಬೇಕಾಗುತ್ತೆ sir. 90,000 for the first year, 95,000 for the second year, 1 lakh for the third year. ಇಂಟರ್ನ್ಸ್ಗೆ 50,000 ಕೊಟ್ಟು, ಸೂಪರ್ ಸ್ಪೆಷಾಲಿಟಿಗೆ 1,10,000, 1,15,000, 1,20,000. ಅವರು they will be around 30-35 years age ಅಲ್ಲಿ ಇರ್ತಾರೆ ಸರ್. ಸೊ ಅವರಿಗೂ ನಾವು 50-55 ಸಾವಿರದಿಂದ ಸ್ಟಾರ್ಟ್ ಮಾಡಿದ್ರೆ ಅದಕ್ಕೆ ಅರ್ಥನೇ ಇಲ್ಲ ಸರ್. ಸೊ ಹಂಗಾಗಿ ನಮ್ದೊಂದು silent protest. We are not doing anything sir, any harm to anyone. Casualty, ICUs ಪ್ರತಿಯೊಂದು ಕೂಡ ನಾವು ನೋಡ್ಕೊಂತಾ ಇದೀವಿ. ಸೊ ನಮ್ ಕಷ್ಟನ ಕೇಳೋರು ಯಾರಿಲ್ಲ. ಸೊ ಹಂಗಾಗಿ ನಾವೇ ಬಂದಿದೀವಿ. ಸೊ
ಓಕೆ, ನಾವು ಎಲ್ಲಿಂದ
ಸರ್, ಒಂದು ಸಾರ್ವಜನಿಕರಲ್ಲಿ ನಾವೇನು ಹೇಳಕ್ ಇಷ್ಟಪಡ್ತೀವಿ ಅಂದ್ರೆ, ಎಮರ್ಜೆನ್ಸೀಸ್ ಆಗಿರ್ಬೋದು, ICUs ಆಗಿರ್ಬೋದು, ಯಾವುದೇ ಎಮರ್ಜೆನ್ಸೀಸ್ ಮತ್ತೆ ICUs ನಾವು ಕ್ಲೋಸ್ ಮಾಡಿಲ್ಲ, ಆಯ್ತಾ? ಸೊ ನಾವು only OPD basis, OPD basis ಮೇಲೆ ಏನೇನ್ ನೋಡ್ತೀವೋ ಪೇಷಂಟ್ಸ್ ಅವನ್ನಷ್ಟೇ ನಾವು ನೋಡ್ತಾ ಇಲ್ಲ. ಅಂಡ್ ಪ್ರತಿಯೊಬ್ರು ಇಲ್ಲಿರೋರು, we are Karnataka Associations of Resident Doctors called Mandya group ಇದು. ನಾವಿಲ್ಲಿ junior resident, senior residents, interns, post graduates and super speciality PGs ಪ್ರತಿಯೊಬ್ರು ಕೂಡ ನಿಂತು ಇಲ್ಲಿ ಸ್ಟ್ರೈಕ್ ಮಾಡ್ತಾ ಇದೀವಿ. ನಮ್ದು ಒಂದೇ ಡಿಮ್ಯಾಂಡ್ ಸರ್ ಇರೋದು ಏನಂದ್ರೆ, ನಮ್ ಸ್ಟೈಪೆಂಡ್ ರೈಸ್ ಆಗ್ತಾ ಇಲ್ಲ. ಆಲ್ ಓವರ್ ಇಂಡಿಯಾ ನಾವು ನೋಡಿದಾಗ ಸ್ಟೈಪೆಂಡ್ ಒಂದು average 90,000 to 95,000 per year ಇದೆ. ನಾವಿದು 3 ವರ್ಷ ಕೋರ್ಸ್ ಆಗಿರುತ್ತೆ, ಪರ್ ಮಂತ್ ಆಗಿರುತ್ತೆ. 3 ವರ್ಷ ಕೋರ್ಸ್ ಆಗಿದೆ, first year, second year, third year ಅಂತ 90, 95, 1 lakh ಈ ತರ ಕೊಡ್ತಾ ಇದ್ದಾರೆ ಥ್ರೂಔಟ್ ಇಂಡಿಯಾ. ನಾವ್ ಇದನ್ನ ಇದು ಮೊದ್ಲಿಂದಾನು ಆಗ್ತಾ ಇದೆ, ಸುಮಾರು 10-20 ವರ್ಷದಿಂದನೂ ಹಿಂಗೆ ರೈಸ್ ಆಗ್ತಾ ಇದೆ ಅವ್ರಿಗೆ 5 5K ಆ ತರ ಎಲ್ಲ. ಬಟ್ ನಮ್ ಕರ್ನಾಟಕದಲ್ಲಿ ರೈಸ್ ಆಗ್ತಾ ಇಲ್ಲ ಸರ್. ನಾವು 4ರಿಂದ 5 ವರ್ಷದಿಂದ ನಾವು ಕೇಳ್ತಾನೆ ಇದೀವಿ, ನಮ್ಗೆ ಯಾವುದೇ ತರದ ರೆಸ್ಪಾನ್ಸ್ ಇಲ್ಲ. ಈಗ ಒಂದು ವರ್ಷದಿಂದ ನಾವು ತುಂಬಾ ಕೂಲಂಕುಷವಾಗಿ ಕೇಳ್ತಾ ಇದೀವಿ, ಸೈಲೆಂಟ್ ಪ್ರೊಟೆಸ್ಟ್ ಮಾಡ್ತಾನೆ ಇದೀವಿ, ಏನು ರೆಸ್ಪಾನ್ಸ್ ಇಲ್ಲ ಸರ್. ನಾವು ಒಂದು ಲಾಸ್ಟ್ ಇಯರ್ ನಾವು ಒಂದು ಲೆಟರ್ ಮುಖಾಂತರ ಗೌರ್ಮೆಂಟ್ಗೆ ಎಲ್ಲಾ ವಿಚಾರಗಳನ್ನ ತಿಳಿಸಿದೀವಿ, ಎಷ್ಟು ಬರ್ಡನ್ ಇದೆ ಏನಂತ ಪ್ರತಿಯೊಂದು ತಿಳಿಸಿದೀವಿ ಸರ್. ಬಟ್ ನಮಗೆ ಯಾವುದೇ ತರದ ರೆಸ್ಪಾನ್ಸ್ ಇಲ್ಲ. ಸೊ ಅದಕ್ಕೆ ನಾವು 12ನೇ ತಾರೀಕು ಸ್ಟ್ರೈಕ್ ಮಾಡ್ತೀವಿ ಅಂತ ಒಂದು ಆಲ್ಮೋಸ್ಟ್ ಒಂದು 2-3 ವಾರ ಮುಂಚೆನೆ ನಾವು ಅದನ್ನ ಇನ್ಫಾರ್ಮ್ ಮಾಡಿದೀವಿ ಅವರಿಗೆ. ಸೊ ನಮ್ದು ಇದು ಇಂಡೆಫಿನೆಟ್ ಸ್ಟ್ರೈಕ್ ಆಗಿರುತ್ತೆ sir. Government until they response to us ನಾವು ಈ ಸ್ಟ್ರೈಕ್ ನ ನಿಲ್ಸಲ್ಲ ಸರ್.
ಲಾಸ್ಟ್ ಟೈಮ್ ಹೆಲ್ತ್ ಮಿನಿಸ್ಟರ್ ಬಂದಿದ್ದಾಗ ನೀವೇನೋ ಹೇಳಿದ್ರಿ.
ಹೆಲ್ತ್ ಮಿನಿಸ್ಟರ್ ಬಂದಾಗ ಸರ್, ಅದ್ರಲ್ಲಿ ಕೇಳ್ಕೊಂಡಿದ್ವಿ ಸರ್, ಅವ್ರ ಗಮನಕ್ಕೆ ತರಿಸಿದೀವಿ, ಬಟ್ ಅವರು ನೋಡ್ತಾರೆ ಅಂತ ಹೇಳಿದ್ರು ಸರ್.
ಇವತ್ತು ಯಾರಿಗಾರು ಮನವಿ ಕೊಡ್ತಾ ಇದ್ದೀರಾ?
ಸೊ ಇವತ್ತು ಮನವಿ ನಮ್ಮ ಫಸ್ಟ್ ನಮ್ಮ ಇಲ್ಲಿರೋ ಡೈರೆಕ್ಟರ್ ಸರ್ಗೆ, MS ಸರ್ಗೆ ನಾವು ಈ ತರ ಸ್ಟ್ರೈಕ್ ಮಾಡ್ತಿರೋದು ತಿಳಿಸಿದೀವಿ ಸರ್. ತಿಳಿಸಿ ನಮ್ದೊಂದು ಅಸೋಸಿಯೇಷನ್ ಇದೆ ಸರ್, KRD ಅಂತ, ಬೆಂಗಳೂರಲ್ಲಿ, ಆಲ್ ಓವರ್ ಕರ್ನಾಟಕ.
ಅವ್ರ ಕಡೆಯಿಂದ ನಾವೊಂದು ಗೌರ್ಮೆಂಟ್ಗೆ ಕೊಡ್ತಾ ಇದ್ದೀವಿ ಸರ್.
ನಿಮ್ಮ ಹೆಸರು?
Doctor Ravikiran sir.
Subscribe button ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋ ನೋಟಿಫಿಕೇಷನ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.